ಸೊ ಈಗ
ಬಿಗ್ ಬಿಗ್ ಬಾಸ್ ಇಂದ ಕನ್ನಡದ ಜನತೆಯ ಮನಸ್ಸನ್ನ ಕದ್ದಿದ್ದಾರೆ, ಪ್ರೀತಿನ ಕದ್ದಿದ್ದಾರೆ ಭವ್ಯ ಅವರೇ.
ಬನ್ನಿ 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 birthday girl, wishing Bhavya very happy birthday. ಎಲ್ರು ಜೋರಾಗಿ ಒಂದ್ಸಲ ಕೂಗೋದ್ರ ಮೂಲಕ ಅವ್ರಿಗೆ ಹ್ಯಾಪಿ ಬರ್ತ್ಡೇ ತಿಳ್ಸೋಣ್ವಾ? ಎಲ್ರು ರೆಡಿನಾ?
Yes, ready.
ಹೇಳ್ಕೊಟ್ಟಂಗೆ ಮಾಡ್ಬೇಕಾಯ್ತಾ? ಕೌಂಟ್ ಬರುತ್ತೆ ಈಗ. Three two one.
Thank you, thank you so much.
ಇಷ್ಟು ಇಷ್ಟು ಜನ ಒಟ್ಟಿಗೆ ಹ್ಯಾಪಿ ಬರ್ತ್ಡೇ ವಿಶ್ ಮಾಡ್ತಿರೋದು ಇದೇ ಮೊದ್ಲ ಹೆಂಗೆ?
What a
ಇಷ್ಟು ಜನ ಒಟ್ಟೊಟ್ಟಿಗೆ ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡ್ತಾ ಇರೋದು ಇದೇ ಮೊದ್ಲಿರ್ಬೇಕು ಅಂತ ಹೇಳ್ ಅನ್ಕೊಂತಾ ಇದ್ದೀನಿ.
ಹೌದು, ಇದೇ ಫಸ್ಟ್ ಇವೆಂಟ್ ನಾನು ಬಿಗ್ ಬಾಸ್ ಇಂದ ಹೊರಗೆ ಬಂದ್ಮೇಲೆ. ಸೊ ಇಷ್ಟು ಜನ ನೋಡಿ ನೀವು ಕು- ತುಂಬಾ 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 ಖುಷಿ ಆಗ್ತದೆ. ಫಸ್ಟ್ಲಿ ನಾನು ಮುನಿರತ್ನ ಸರ್ಗೆ thank you ಹೇಳ್ತೀನಿ. ಆ್ಯಂಡ್ ಹತ್ತು ವರ್ಷದಿಂದ, ಒಂಬತ್ತು ವರ್ಷದಿಂದ ನಾನು ಈ ಕಾರ್ಯಕ್ರಮನ ನೋಡ್ಕೊಂಡು ಬಂದಿದ್ದೀನಿ. ಈ ಕಾರ್ಯಕ್ರಮದಲ್ಲಿ ನನಗೂ ಒಂದು ಚಾನ್ಸ್ ಸಿಗ್ಬೋದು ಭಾಗವಹಿಸೋಕ್ಕೆ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ವರ್ಷ ಬಿಗ್ ಬಾಸ್ ಇಂದ ಹೊರಗೆ ಬಂದಿದ ತಕ್ಷಣ ಇದು ನನ್ನ ಮೊದಲನೇ ವೇದಿಕೆ, ಮೊದಲನೇ ಇವೆಂಟು ಆ್ಯಂಡ್ ನನ್ನ ಜನ್ಮದಿನ ಇವತ್ತು. ಅದಿಷ್ಟು ಜನ ಜೊತೆ ನಾನು ಸೆಲೆಬ್ರೇಟ್ ಮಾಡ್ತಿದ್ದೀನಿ ಅಂದರೆ ತುಂಬ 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 special moment. Thank you so much. I love you all.
Thank you so much Bhavya ಅವರೇ. ನಿಮ್ಮ ಹುಟ್ಟದಹಬ್ಬ ಇದ್ರೂ ಕೂಡ ನಾನೆಲ್ಲ ಸೆಲೆಬ್ರೇಟ್ ಮಾಡ್ಕೊಳ್ತೀನಿ ಅಂತ ಅನ್ಕೊಳ್ಳೋದು ಬಿಟ್ಟು ನಮ್ಮೆಲ್ರಿಗೋಸ್ಕರ ಈ ಒಂದು ವೇದಿಕೆ ಮೇಲೆ ಬಂದು ಪರ್ಫಾರ್ಮ್ ಮಾಡಿದಕ್ಕೆ ಹೃದಯ ಪೂರ್ವಕ ಧನ್ಯವಾದಗಳು. ಅದಲ್ಲದೆ ಸಾಂಗ್ ಎಲ್ಲನೂ ಸಕಲಾಗಿತ್ತಲ್ವಾ? ಏನೋ ಒಂದು ಸ್ಪೆಷಲ್ ಕ್ವೆಶನ್ ಕೇಳ್ಬೇಕು, ಕೇಳಲಾ? ವಿತ್ ಆಲ್ your permission ಕೇಳಲಾ?
ಖಂಡಿತ ಕೇಳಿ ಮೇಡಮ್, ನಿಮ್ ಕೈಲೂ ಮೈಕ್ ಇದೆ, ಅವ್ರ ಕೈಲೂ ಮೈಕ್ ಇದೆ, ಖಂಡಿತ ಕೇಳಿ.
ಓಕೆನಾ? ಓಕೆ, ಸೊ ಇವಾಗ ನಾನು ಕೇಳಿದ ಕೂಡಲೇ ಪಟ್ ಪಟ್ ಅಂತ ಆನ್ಸರ್ ಮಾಡ್ಬೇಕು, ಸರಿನಾ?
Okay, try ಮಾಡ್ತೀನಿ.
ನಾನೊಂದು ವಿಷಯನ ಹೇಳ್ತೀನಿ, ಅದಕ್ಕೆ ಎಸ್ ಅಂತ ನೀವ್ ಹೇಳ್ಬೇಕು, ಓಕೆನಾ? ಎಲ್ರು ನನ್ ಜೊತೆನೆ ಇದ್ದೀರಾ? ಎಲ್ರಿಗೂ ಕೇಳಿಸ್ತಿದ್ಯಾ?
ನಾನು ಎಸ್
ಓಕೆ, ಇಲ್ಲ ಅವ್ರು ಎಸ್ ಹೇಳ್ತಾರೆ, ನೀವು ಆನ್ಸರ್ ಮಾಡ್ಬೇಕು, ಓಕೆನಾ?
ಓಕೆ ಓಕೆ.
ಸೊ ಒಂದ್ ಸಿಂಪಲ್ ಕ್ವೆಶನ್ ನನಗೆ, ಈ ಬಾರ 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 ನನ್ನ ಬಜಾರಿ ಅದ್ರಲ್ಲಿ ಸೇಮ್ ರಮ್ಯಾ ಅವ್ರ ತರನೇ ಕಾಣಿಸ್ತಿದಾರಲ್ವಾ? ಎಸ್ ಎಸ್ ಅನ್ಬೇಕು ಜೋರಾಗಿ. ಸೇಮ್ ರಮ್ಯಾ ಅವ್ರ ತರನೇ ಕಾಣಿಸ್ತಿದಾರಲ್ವಾ? ಸೊ ಆ ಸಾಂಗ್ ಅಲ್ಲಿ ಇವರು ರಮ್ಯಾ ಅವ್ರ ತರ ಕಾಣಿಸ್ತಿದ್ದಾರೆ ಅಂತಂದ್ರೆ ಇವ್ರ ಜೊತೆನಲ್ಲಿ ದರ್ಶನ್ ತರ ಯಾರ್ ಮಿಸ್ಸಿಂಗು? ಯಾರು? Trivikram. ಯಾರಾದ್ರೂ Trivikram ಅಂತ ಹೇಳಿದ್ರ?
ಡಿ ಬಾಸ್, ಡಿ ಬಾಸ್ಗೆ ಜೈ.
ತನಿಷಾ ಅವರೇ, ಇನ್ನೊಂದು ವಿಶೇಷ ಗೊತ್ತಾ? ನಮ್ಮ ಮುನಿರತ್ನ ಸರ್ ಒಂದು ಸ್ಪೆಷಲ್ ಅಕೇಶನ್ ಕ್ರಿಯೇಟ್ ಮಾಡ್ತಾರೆ ಇಲ್ಲಿ.
ಎಸ್ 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 ಸೊ ಇವತ್ತು ಭವ್ಯ ಗೌಡ ಅವರ ಬರ್ತ್ಡೇ ಆಗಿರೋದ್ರಿಂದ ಅವರು ಅವರ ಜನ್ಮದಿನವನ್ನ ಅಲ್ಲೆಲ್ಲೋ ಸೆಲೆಬ್ರೇಟ್ ಮಾಡೋದ್ ಬಿಟ್ಟು ನಮ್ಮೆಲ್ರಿಗೋಸ್ಕರ ಈ ವೇದಿಕೆ ಮೇಲೆ ಬಂದಿರೋದಕ್ಕೋಸ್ಕರ ಪ್ರೀತಿಯಿಂದ ಕೇಕ್ ತರಿಸಿದ್ದಾರೆ. ಸೊ ನೀವು ನಮ್ಮೆಲ್ಲರ ಮುಂದೆ ನಮ್ಮೆಲ್ಲರ ಜೊತೆಗೆ ಹುಟ್ಟಿದ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ತನಿಷಾ ಅವರೇ, ಆಗ್ಲೇ ಹೇಳ್ತಾ ಇದೆ, ಇಲ್ಲಿ ನೋಡಿದ್ರೆ ಜನ ಇವೇನು ತಲೆಗಳು ಅಥವಾ ಸಮುದ್ರದ ಅಲೆಗಳು ಅನ್ನೋ ರೀತಿ ಇದೆ, ಅಷ್ಟು ಜನ ಸೇರಿದ್ದಾರೆ. ಭವ್ಯ ಮೇಡಮ್, ಇಷ್ಟು ಜನರ ಮುಂದೆ, ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಮಹಾ ಜನತೆ ಮುಂದೆ ನಿಮ್ಮ ಹುಟ್ಟುಹಬ್ಬ ಆಗ್ತಾ ಇರೋದು ನಮಗೂ ಕೂಡ ಸಂತೋಷ ಅಂತ ಹೇಳ್ತಾ ಈಗ
ಆ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಇಷ್ಟು ಜನ ನೋಡ್ತಿರೋದೇ ಹೊರ್ಗಡೆಯಿಂದ ಫೋರ್ ಮಂತ್ಸ್ ಆದಮೇಲೆ ಇಷ್ಟು ಜನ ಒಟ್ಟಿಗೆ ನೋಡ್ತಿರೋದು ಫಸ್ಟ್ ಟೈಮ್ ಅಂತ ಹೇಳ್ಬೋದು ಫೋರ್ ಮಂತ್ಸ್ ಆದಮೇಲೆ. ಆ್ಯಂಡ್ ಸರ್, ಹಾಯ್ ಸರ್, ನಮಸ್ತೆ.
Yes.
ಎಲ್ಲರೂ ಹೇಗಿದ್ದೀರಾ? ನಂಗೆ ನಾನು ನೋಡಿ ನನ್ನ ಬರ್ಡೇ ಸೆಲೆಬ್ರೇಷನ್ ಎಲ್ಲೋ ಮಾಡ್ಕೊಳ್ಳೋದು ಬಿಟ್ಟು ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಇಲ್ಲಿಗೆ ಬಂದ್ರೆ ನೀವು ನಂಗೆ ಜೋಶೇ ಕೊಡ್ತಿಲ್ಲ ಅಪ್ಪ. ಹಾಯ್.
ಪಾಪ Trivikram ಮಿಸ್ಸಿಂಗ್ ಅಂತ ಅವ್ರ ಫೀಲಿಂಗು. ನಿಜ ತಾನೇ? ಯಾರಾದ್ರೂ ಇಲ್ಲ ಅನ್ಲಿ ನೋಡೋಣ. ಪಾಪ ಭವ್ಯ ಅವರು ಬರ್ತ್ಡೇ ಸೆಲೆಬ್ರೇಷನ್ಗೆ ಒಬ್ರು ಮಿಸ್ಸಿಂಗ್ ಅಂತ we are feeling bad actually.
No, ಅವ್ರ ನೀವೆಲ್ಲರೂ ನನ್ನ ಒಟ್ಟಿಗಿದ್ದೀರಾ, ನಾನು ಯಾರನ್ನೂ ಮಿಸ್ ಮಾಡ್ಕೊಳ್ತೀರಾ, ನೀವೆಲ್ಲರೂ ನನ್ನ ಫ್ಯಾಮಿಲಿ ಇದ್ದಂಗೆ. ಸೊ ನಾನು ಯಾರನ್ನೂ ಮಿಸ್ ಮಾಡ್ಕೊಳ್ತಿಲ್ಲ. I love you all.
What a special day. ಮಹಾಶಿವರಾತ್ರಿಯ ಮಹಾಶಿವರಾತ್ರಿಯ ರಾತ್ರಿಯಲ್ಲಿ ಒಂದು ಒಳ್ಳೆ ಅದ್ಭುತವಾದ ಪರ್ಫಾರ್ಮೆನ್ಸ್ ನ ನಾವು ನೋಡ್ತಾ ಇದ್ದೀವಿ. ನಮ್ ಜೊತೆಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಜೊತೆಗೆ ಸೆಲೆಬ್ರಿಟಿ ಸಿಂಗರ್ಸ್, ಡಾನ್ಸರ್ಸ್ ಎಲ್ಲರೂ ಕೂಡ ಒಂದೇ ವೇದಿಕೆ ಮೇಲೆ ಇದ್ದಾರೆ.
ಬಿಗ್ ಬಾಸ್ ಹೇಳಿದ್ದಾರೆ, ಈಗ ಸ್ವಲ್ಪ ಹೊತ್ತು ನಮ್ ಜೊತೆಗೆ ಇರಿ, ಸೊ ಹುಟ್ಟುಹಬ್ಬ ಕೇಕ್ ನಮ್ ಜೊತೆಗೆ ಸೆಲೆಬ್ರೇಟ್ ಮಾಡಿ ಅಂತ. ಹಾಗೆ ಬಿಗ್ ಬಾಸ್ ಹೇಳ್ತಾರೆ, ಆ ನಡುವೆ.